ಓಂ ನಮಃ ಶಿವಾಯ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ಯಾರು ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡ್ತೀವಿ. 9742355574 ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಒಂದು ಉದ್ದಿನ ಬೇಳೆಯಿಂದ ನಿಮ್ಮ ಜೀವನಕ್ಕೆ ಬಂದಂಥ ಕಷ್ಟಗಳನ್ನ ಯಾವ ರೀತಿ ಕಳಿಬೋದು ಅನ್ನೋದನ್ನ ಇವತ್ತು ಈ ಒಂದು ವಿಶೇಷವಾದ ವಿಡಿಯೋದಲ್ಲಿ ಈ ಒಂದು ವಿಶೇಷವಾದ ಮಂತ್ರದ ಮೂಲಕ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು please I am sorry, please forgive me, thank you, I love you, ಈ ಥರ 3 ಸರಿ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಉದ್ದಿನ ಬೇಳೆನ ಸೈಡ್ ಇಟ್ಕೊಂಬಿಡಿ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ. ನೀವು ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಜೀವ ಉಳಿಸಿದಂಥ ಪುಣ್ಯ ಬರ್ತದೆ. ಬನ್ನಿ, ವಿಶೇಷ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸೋದು. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ. ವಿಡಿಯೋನ ಉದ್ದ ಮಾಡೋದು ಬೇಡ. ಇದಕ್ಕೆ ಬೇಕಾದ್ರೆ ಏನಪ್ಪ ಅಂದ್ರೆ ಒಂದು ಪೇಪರ್ ತಗೊಂಡು ಇಟ್ಕೊಂಡು ಕೆಲವೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಜೈ ಗಣೇಶ. ಇದರಲ್ಲಿ ವಿಶೇಷವಾಗಿ ಇದರಲ್ಲಿ ಎಂ ಅಂತ ಬರೀಬೇಕಾಗತ್ತೆ. ತುಂಬಾ ಪವರ್ಫುಲ್ ಇದು. ನೋಡಿ, ಈ ತರ ಎಂ ಅಂತ ಬರೆದು ವಿಶೇಷವಾಗಿ ಇದನ್ನ ಒಂದು ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಬರೆದು ಎಂ ಅಂತ ಬರೆದು ವಿಶೇಷವಾಗಿ ನಿಮ್ಗೆ ಏನು ವಸ್ತು ಇಷ್ಟ ಆಗುತ್ತೋ, ಮೊದಲನೇದಾಗಿ ನಿಮ್ಗೆ ಹಣಕಾಸಿನ ಸಮಸ್ಯೆ ಇದ್ರೆ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಯಾಕಂದ್ರೆ ಎಂ ಅಂದ್ರೆ ಅದು ನಿಮ್ಮ ಹಾರ್ಟ್ ಚಕ್ರನ ಆಕ್ಟಿವ್ ಮಾಡುತ್ತೆ. ಹಂಗಾಗಿ ಹೃದಯನ ನೀವು ಓಪನ್ ಮಾಡೋದಾಗತ್ತೆ. ಎಂ ಅಂತ ಹೇಳ್ಬೇಕು, 21 ಸಾರಿ ಹೇಳ್ಬೇಕಾಗತ್ತೆ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಅಕಸ್ಮಾತ್ ನಿಮ್ದು ಏನಾದ್ರು ಕೋರ್ಟ್ ಸಮಸ್ಯೆ ಇದ್ರೆ ಅದಕ್ಕೂ ಕೂಡ ವಿಶೇಷವಾಗಿ ಮಾಡ್ಕೊಬೋದು. ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಎಂ ಎಂ ಎಂ. ಯಾಕಂದ್ರೆ ಇದನ್ನ ನೀವು ಮಾಡೋದ್ರಿಂದ ಹೃದಯಪೂರ್ವಕವಾಗಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕಂತ ಯೂನಿವರ್ಸ್ ಹತ್ರ ಕೇಳ್ಕೊಂತ ಇದ್ರ. ಈ ತರ ನಿಮ್ದು ಏನೇ ಸಮಸ್ಯೆ ಇದ್ರು, ಅಕಸ್ಮಾತ್ ಯಾರಾದ್ರೂ ಬಿಟ್ಟು ಹೋಗಿದ್ರೆ, ಅಕಸ್ಮಾತ್ ಯಾರಾದ್ರೂ ನಿಮ್ಮಿಂದ ದೂರ ಆಗಿದ್ರು ಕೂಡ ಅವ್ರಿಗೂ ಕೂಡ ವಶೀಕರಣ ಮಾಡಬೇಕಾದಾಗ ಹಿಡ್ಕೊಂಡು ಎಂ ಅಂತೇಳಿ ಅವ್ರ ಹೆಸರು ಹೇಳ್ಬೇಕಾಗತ್ತೆ. ವಿಶೇಷವಾಗಿ ಆದಷ್ಟು ಬೇಗ ಅವ್ರು ಕನೆಕ್ಟ್ ಆಗ್ತಾರೆ.
ಆದಷ್ಟು ಬೇಗ ಸಿಗ್ತಾರೆ ಅವ್ರಿಗೆ. ಈ ತರ ಇಟ್ಕೊಂಡು ವಿಶೇಷವಾಗಿ ಇದನ್ನ ಈ ತರ ಮಡ್ಚಿ, ಈ ತರ ಮಡ್ಚ್ಬೇಕಾದಾಗ ಅವ್ರ ಹೆಸರು ಹೇಳಿ ಅಥವಾ ಏನು ವಸ್ತು ಇಷ್ಟ ಆಗಬೇಕೋ ಆ ವಸ್ತು ಹೆಸರು ಹೇಳ್ಬಿಟ್ಟು ಇದನ್ನ 21 ಸರಿ ದೃಷ್ಟಿ ತೆಗೀರಿ. 1 2 3 4 5 6 7 8 9 10 11 12 13 14 15 16 17 18 19 20 21 ಈ ಥರ 21 ಸರಿ ದೃಷ್ಟಿ ತೆಗೆದು ನಿಮ್ಮ ಹಾಸಿಗೆ ಕೆಳಗಡೆ ಇಟ್ಕೊಂಬಿಡಿ. ಇದನ್ನು 24 ಗಂಟೆ ಆದಮೇಲೆ ಎಲ್ಲಾದರೂ ದೂರ ಬಿಸಾಕ್ ಬಂದ್ಬಿಡಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.